ಪ್ರಪಂಚದಲ್ಲಿ ಹೆಣ್ಣು, ಹೊನ್ನು, ಮಣ್ಣಿಗೋಸ್ಕರ ಊಹಿಸಲೂ ಆಗದ ಘನಘೋರ ಕದನಗಳಾಗಿವೆ. ಜಗತ್ತೇ ತಲೆ ಕೆಳಗಾಗಿವೆ, ಸಾಮ್ರಾಜ್ಯಗಳೇ ಉರುಳಿ ಹೋಗಿವೆ, ಲಕ್ಷಾಂತರ ಜೀವಗಳು ಕಣ್ಮರೆಯಾಗಿವೆ. ಕೊಡಗಿನಲ್ಲಿ ಮೊನ್ನೆ ಮೊನ್ನೆ ನಡೆದ ಆ ಒಂದು ಘಟನೆ ಕೂಡ ಅದೇ ಹೆಣ್ಣು ಮತ್ತು ಹೊನ್ನಿಗೋಸ್ಕರ ನಡೆದಂಥದ್ದು. ಹೆಣ್ಣು ಮತ್ತು ಹಣದ ಹಿಂದೆ ಬಿದ್ದಿದ್ದ ಆ ವ್ಯಕ್ತಿ ಇಂದು ಶಾಶ್ವತವಾಗಿ ಫೋಟೋ ಫ್ರೇಮಲ್ಲಿ ಉಳಿದುಕೊಳ್ಳುವಂತಾಗಿದೆ. ಈ ರೋಚಕ ಕಥೆಯನ್ನ ಹೇಳ್ತೀನಿ ಕೇಳಿ. ಅದು ಮೇ 10ನೇ ತಾರೀಕು. ಹಾಸನ ಜಿಲ್ಲೆ ಯಸಳೂರು ಪೊಲೀಸ್ ಸ್ಟೇಷನ್ ಲಿಮಿಟೇಷನ್ನಲ್ಲಿ ಬರೋ ಕಲ್ಲಹಳ್ಳಿ ಹತ್ರ ರಕ್ತ ಸಿಕ್ತ ಫಿಯೆಟ್ ಪುಂಟೋ ಕಾರೊಂದು ಪತ್ತೆಯಾಗತ್ತೆ. ಕಾರಿನ ಹಿಂಬದಿಯ ಸೀಟಿನ ತುಂಬಾ ರಕ್ತ ಚೆಲ್ಲಿರುತ್ತೆ. ಯಸಳೂರು ಪೊಲೀಸರು ತನಿಖೆ ಆರಂಭಿಸಿದಾಗ ಈ ಕಾರು ಕೊಡಗಿನ ಕುಶಾಲನಗರದ ರೆಸಾರ್ಟ್ ಉದ್ಯಮಿ ಜಾನ್ ಹ್ಯಾಡ್ಲಿ ಎಂಬವರಿಗೆ ಸೇರಿದ್ದು ಅಂತ ಗೊತ್ತಾಗತ್ತೆ. ಇದೇ ಸಮಯದಲ್ಲಿ ಮೇ 9ರಂದು ಹ್ಯಾಡ್ಲಿಯ ಸ್ನೇಹಿತ ಸಂಪತ್ ಈ ಕಾರನ್ನ ತೆಗೆದುಕೊಂಡು ಹೋದವನು ನಾಪತ್ತೆಯಾಗಿರ್ತಾನೆ. ಮೊಬೈಲ್ ಸ್ವಿಚ್ ಆಫ್ ಆಗಿರುತ್ತೆ, ಕಾರು ಪತ್ತೆಯಾಗಿರೋದಿಲ್ಲ. ಹಾಗಾಗಿ ಇತ್ತ ಹ್ಯಾಡ್ಲಿ ಕೂಡ ಸಂಪತ್ ಹಾಗೂ ತನ್ನ ಕಾರು ಕಾಣ್ತಾ ಇಲ್ಲ ಅಂತ ಕುಶಾಲನಗರ ಟೌನ್ ಸ್ಟೇಷನ್ನಲ್ಲಿ ಕಂಪ್ಲೇಂಟ್ ಮಾಡಿರ್ತಾನೆ.
ಸೊ ತಿಳಿಸಿದ ನಂತರ ಜಾನ್ ಕಡೆ ವಿಚಾರಣೆ ಮಾಡುವಾಗ ಈ ಫಿಯೆಟ್ ಪುಂಟೋ ಗಾಡಿಯನ್ನು ಅವರ ಫ್ರೆಂಡಾದ ಸಂಪತ್ ನಾಯರ್ ತೊಗೊಂಡೋಗಿರೋದು ಕಂಡು ಬಂತು. ಸೊ ಆವಾಗ ಅವರು ಸಂಪತ್ ನಾಯರ್ ಕೂಡ ಕಾಣ್ತಾ ಇಲ್ಲ ಎಂದು ಕುಶಾಲನಗರ ಟೌನ್ ವ್ಯಾಪ್ತಿಯಲ್ಲಿ ಒಂದು ಕಂಪ್ಲೇಂಟನ್ನು ಕೊಟ್ಟಿದ್ದರು.
ಸೊ ಕಾರ್ ತೆಗೆದುಕೊಂಡು ಹೋದ ಸಂಪತ್ ಜೀವಕ್ಕೆ ಏನಾದರೂ ಅಪಾಯ ಆಗಿರಬಹುದಾ ಅಂತ ಸಂಪತ್ನ ಸ್ನೇಹಿತರು, ಊರಿನವರು, ಪೊಲೀಸರು ಎಲ್ಲರೂ ಸತತ 3 ದಿನಗಳ ಕಾಲ ಕಲ್ಲಹಳ್ಳಿ ಬಳಿ ಹುಡುಕಾಟ ನಡೆಸ್ತಾರೆ. ಕೊನೆಗೆ ಮೇ 14ರಂದು ಕಾರು ಸಿಕ್ಕ ಸ್ಥಳದಿಂದ 5 ಕಿಲೋಮೀಟರ್ ದೂರದಲ್ಲಿ ನಿರ್ಜನ ಪ್ರದೇಶದಲ್ಲಿ ಸಂಪತ್ನ ದೇಹ ಪತ್ತೆಯಾಗತ್ತೆ. ಮೇಲ್ನೋಟಕ್ಕೆ ಆತನನ್ನ ಕೊಚ್ಚಿ ಕಥೆ ಮುಗಿಸಿರೋದು ಅರಿವಾಗತ್ತೆ. ಸೊ ಪ್ರಕರಣದ ತನಿಖೆ ಕೈಗೆತ್ತಿಕೊಳ್ಳುವ ಕುಶಾಲನಗರ ಪೊಲೀಸರು ವಿವಿಧ ಆಯಾಮಗಳಲ್ಲಿ ತನಿಖೆ ಶುರು ಮಾಡ್ತಾರೆ. ಸಂಪತ್ಗೆ ಇದ್ದಂತಹ ಗೆಳೆಯರ ಬಳಗ, ಶತ್ರುಗಳು ಎಲ್ಲರ ಮಾಹಿತಿ ಕಲೆ ಹಾಕ್ತಾರೆ. ಈ ಸಂದರ್ಭದಲ್ಲೇ ನೋಡಿ ರೋಚಕ ತ್ರಿಕೋನ ಪ್ರೇಮ ಕಥೆಯೊಂದು ಬಿಚ್ಚಿಕೊಳ್ಳುತ್ತೆ.
ಈಗ ಆಗಿರೋದಕ್ಕೆ ಕಾರಣ ಇಲ್ಲಿಸಿಟ್ ಅಫೈರ್, ಇನ್ನೊಬ್ಬರ ಜೊತೆ ಅವರ ಫ್ರೆಂಡ್ ಮತ್ತು ಅವ್ರಿಗೆ ಗೊತ್ತಿರುವವರಾದ ಕಿರಣ್ ಎಂಬುವರ ಜೊತೆ, ಕಿರಣ್ ಅವರ ವೈಫ್ ಜೊತೆಗೆ ಅಕ್ರಮ ಸಂಬಂಧ ಇತ್ತು. ಅದು ಹಲವಾರು ಸಾರಿ ಕಿರಣ್ ಕೂಡ ಖಂಡಿಸಿ ಇದು ಸರಿಪಡಿಸೋದಕ್ಕೆ ಪ್ರಯತ್ನ ಮಾಡಿದ್ದಾರೆ.
ಈ ಪ್ರೇಮ ಕಥೆ, ಅಕ್ರಮ ಸಂಬಂಧ, ಹಣಕಾಸಿನ ವ್ಯವಹಾರ ಎಲ್ಲ ಆಧರಿಸಿ ಕುಶಾಲನಗರ ಪೊಲೀಸರು ಜಿಲ್ಲಾ ಅಪರಾಧ ಪತ್ತೆ ದಳದ ಸಹಕಾರದೊಂದಿಗೆ ಮೂವರನ್ನ ಅರೆಸ್ಟ್ ಮಾಡ್ತಾರೆ. ಅವರೇ ನೋಡಿ ಈ ಮೂವರು. ಸಂಪತ್ನ ಪ್ರೇಯಸಿ ಸಂಗೀತ, ಆಕೆಯ ಗಂಡ ಕಿರಣ್ ಮತ್ತು ಒಂದು ಕಾಲದಲ್ಲಿ ಸಂಪತ್ನ ಪರಮಾಪ್ತ ಗೆಳೆಯನಾಗಿದ್ದ ಗಣಪತಿ. ಈಗ ಈ ಮೂವರು ಸೇರಿ ಯಾಕೆ ಮತ್ತು ಹೇಗೆ ಸಂಪತ್ನ ಪರಲೋಕಕ್ಕೆ ಕಳುಹಿಸಿದ್ರು ಅನ್ನೋದನ್ನ ಡೀಟೇಲ್ ಆಗಿ ಹೇಳ್ತೇನೆ, ಕೇಳ್ತಾ ಹೋಗಿ. ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಈ ಸಂಪತ್ ಇದ್ದಾನಲ್ಲ, ಅವನು A1 PWD contractor, Somwarpet ಸಮೀಪದ ಕಕ್ಕೆಹೊಳೆ ನಿವಾಸಿ, ಸಾಕಷ್ಟು ಸ್ಥಿತಿವಂತ. ಈತ ದಶಕದ ಹಿಂದೆ ಮದುವೆಯೂ ಆಗಿದ್ದ. ಆದರೆ ಕಳೆದ 4 ವರ್ಷಗಳ ಹಿಂದೆ ಈತನಿಗೆ ಇದೇ ಸಂಗೀತಾಳ ಪರಿಚಯವಾಗತ್ತೆ. ಕಿರಣನ್ನ ವಿವಾಹವಾಗಿ ಓರ್ವ ಮಗಳೂ ಇದ್ದಾಳೆ. ಆದರೆ ಸಂಪತ್ನ ಮೋಹಕ್ಕೆ ಬಿದ್ದ ಆಕೆ ಗಂಡ ಕಿರಣನನ್ನ ಬಿಟ್ಟು ಕುಶಾಲನಗರಕ್ಕೆ ಬಂದು ಸಂಪತ್ ಜೊತೆಗೆ ವಾಸ ಮಾಡ್ತಾಳೆ. ಅತ್ತ ಚೌಡ್ಲು ಗ್ರಾಮದ ಗಣಪತಿ ಮತ್ತು ಸಂಪತ್ ಜೀವದ ಗೆಳೆಯರಾಗಿರ್ತಾರೆ. ಗಣಪತಿ ಚೌಡ್ಲು ಗ್ರಾಮ ಪಂಚಾಯಿತಿ ಚುನಾವಣೆಗೆ ಗೆಲ್ಲಲು ಅಧ್ಯಕ್ಷನಾಗಿ ಆಯ್ಕೆಯಾಗಲು ಇದೇ ಸಂಪತ್ ಹಣಕಾಸಿನ ನೆರವನ್ನು ನೀಡಿದ್ದ ಎನ್ನಲಾಗಿದೆ. ಹೀಗೆ ಇರಬೇಕಾದ್ರೆ ತನ್ನನ್ನ ಬಿಟ್ಟು ಹೋದ ಪತ್ನಿ ಸಂಗೀತಾಳ ಮೇಲೆ ಗಂಡ ಕಿರಣ್ ಇನ್ನಿಲ್ಲದಂತೆ ಉರಿದು ಹೋಗಿದ್ದ. ಹಾಗಾಗಿ 2024ರ ಮೇ ತಿಂಗಳಲ್ಲಿ ಒಂದಿನ ಸಂಪತ್ ಮತ್ತು ಸಂಗೀತ ಒಟ್ಟಿಗೆ ಮನೆಯಲ್ಲಿ ಇದ್ದಾರೆ ಎನ್ನೋದನ್ನ ಖಚಿತಪಡಿಸಿಕೊಂಡ ಕಿರಣ್ ಒಂದಷ್ಟು ಜನರನ್ನ ಕರ್ಕೊಂಡು ಬಂದು ಕಿರಣ್ಣನ್ನ ಬೀದಿಯಲ್ಲಿ ಹಾಕಿ ಇನ್ನಿಲ್ಲದಂತೆ ಹೊಡೆಸಿದ್ದ. ಹಿಗ್ಗ ಮುಗ್ಗ ಗೂಸ ತಿಂದಿದ್ದ ಸಂಪತ್ ಮಾನ ಮರ್ಯಾದೆ ಎಲ್ಲ ಕಳೆದುಕೊಂಡಿದ್ದ. ಈ ಸಂದರ್ಭ ಸಂಪತ್ ವಿರುದ್ಧ ನಿಂತಿದ್ದ ಸಂಗೀತ ಪೊಲೀಸ್ ಠಾಣೆಗೆ ದೂರು ನೀಡಿ ಸಂಪತ್ ಅರೆಸ್ಟ್ ಆಗುವಂತೆ ಮಾಡಿದಳು. ಈ ಪ್ರಕರಣದಲ್ಲಿ ಸಂಪತ್ ಜೈಲಿಗೆ ಹೋಗಿ ಬಂದಿದ್ದ. ಆದರೆ ತನ್ನನ್ನ ಬೀದಿಯಲ್ಲಿ ಉರುಳಾಡಿಸಿ ಹೊಡೆದಿದ್ದ ಮಂದಿಯನ್ನು ಸಂಪತ್ ಸುಮ್ಮನೆ ಬಿಟ್ಟಿರಲಿಲ್ಲ. ಇವರೆಲ್ಲರ ಮೇಲೆ 307 ಕೇಸ್, ಅಂದ್ರೆ ತನ್ನನ್ನ ಮುಗಿಸಲು ಯತ್ನಿಸಿದ್ದಾರೆ ಅಂತ ಕೇಸ್ ದಾಖಲಿಸಿದ್ದ. ಈ ಎರಡೂ ಕೇಸ್ ಕೋರ್ಟ್ನಲ್ಲಿ ಈಗಲೂ ನಡೆಯುತ್ತಿದೆ.
ಇದರ ಮಧ್ಯೆ ಸಂಪತ್, ಸಂಗೀತ, ಆಕೆಯ ಗಂಡ ಕಿರಣ್ ಮತ್ತು ಇತರರ ಮೇಲೆ ಹಾಕಿದ್ದ ಕೇಸ್ ಇತ್ತೀಚೆಗೆ ಟೈಟ್ ಆಗ್ತಾ ಬರ್ತಾ ಇತ್ತು ಎನ್ನಲಾಗಿದೆ. ಯಾಕಂದ್ರೆ ಸಂಪತ್ನ ಮೇಲೆ ಹಲ್ಲೆ ಮಾಡಿದ್ದಕ್ಕೆ ವಿಡಿಯೋ ಸಾಕ್ಷಿಗಳಿದ್ವು. ಹಾಗಾಗಿ ಕಿರಣ್ ಮತ್ತು ಸಂಗಡಿಗರು ಸಂಪತ್ ಮೇಲೆ ಕೇಸ್ ವಾಪಸ್ ತೆಗೆದುಕೊಳ್ಳುವಂತೆ ಒತ್ತಡ ಹೇರಿದ್ರು. ಅದಕ್ಕೆ ಪ್ರತಿಯಾಗಿ ಸಂಪತ್ ತನ್ನ ಮೇಲೆ ಹಾಕಿರೋ ಕೇಸನ್ನ ವಾಪಸ್ ಪಡೆದ್ರೆ ತಾನೂ ಕೂಡ ನಿಮ್ಮ ಮೇಲೆ ಹಾಕಿರೋ ಕೇಸನ್ನ ವಾಪಸ್ ಪಡೆಯೋದಾಗಿ ಷರತ್ತು ಹಾಕಿದ್ದ. ಇದಕ್ಕೆ ಒಪ್ಪಿದ ಸಂಗೀತ ಕಿರಣ್ ಸಂಪತ್ ಮೇಲೆ ನೀಡಿದ್ದ ಕೇಸನ್ನ ವಾಪಸ್ ಪಡೆಯುತ್ತಾರೆ. ಈ ಸಂಬಂಧ ಸಂಗೀತ ಮೊಬೈಲ್ನಲ್ಲಿ ತಪ್ಪೊಪ್ಪಿಗೆ ಸ್ಟೇಟ್ಮೆಂಟ್ ಕೂಡ ಕೊಡ್ತಾಳೆ.
ಸರ್, ನನಗೆ ಮದುವೆ ಆಗಿ 14 ಇಯರ್ಸ್ ಆಯಿತು. ಕಿರಣ್ ಸೋಮವಾರಪೇಟೆ ಅವ್ರನ್ನ ನನ್ನ ಮದುವೆ ಆಗಿ 14 ಇಯರ್ಸ್ ಆಯಿತು. ಒಂದು ಗಂಡು ಮಗು, ಒಂದು ಹೆಣ್ಮಗು. ಮಗಳು ಫಸ್ಟ್, ಆಮೇಲೆ ಮಗ, ಇಬ್ಬರು ಮಕ್ಕಳಿದ್ದಾರೆ. ಆದರೆ ನಾವೇನು ಅಷ್ಟು ಚೆನ್ನಾಗಿರಲಿಲ್ಲ ಫ್ಯಾಮ್ಲೀಲಿ. ಅದಾದಮೇಲೆ ಈಗ ಒಂದು 5 ಇಯರ್ಸಿಂದ ಸಂಪತ್ತು, ಕಿರಣ್ ಫ್ರೆಂಡ್ ಸಂಪತ್ತು ನಮ್ಮ ಮನೆಗೆ ಬರ್ತಾಯಿದ್ದರು, ಬಂದು ಹೋಗೋದು ಮಾಡ್ತಾಯಿದ್ರು. ಆ ಟೈಮಲ್ಲಿ ನನಗೆ ಸಂಪತ್ ಜೊತೆ ಪರಿಚಯ ಆಯಿತು ಮತ್ತು ಅದೇ ಕ್ಲೋಸ್ನೆಸ್, ರಿಲೇಷನ್ಶಿಪ್ ಸ್ಟಾರ್ಟ್ ಆಯಿತು. ಈ ವಿಷಯದಿಂದ ನನಗೂ ಕಿರಣಿಗೂ ತುಂಬ ಟೈಮಿಂದ ಜಗಳ ನಡೀತಾನೇ ಇತ್ತು. ಆಗಾಗ ನಡೀತಾ ಇತ್ತು ಜಗಳ. ಅದಕ್ಕೆ ಈಗ ಒಂದು ಸ್ವಲ್ಪ, ಈಗ ಒಂದು 3-4 ತಿಂಗಳಿಂದ ಈ ಕಡೆಗೆ ನನ್ನ ಕುಶಾಲನಗರ ಮನೆ ಮಾಡಿ ಇರಿಸಿದ್ರು ಅವರು. ಈ ಟೈಮಲ್ಲಿ ಕಿರಣ್, ಅದೇ May 19th Kiran ಅವನ ಫ್ರೆಂಡ್ಸ್ ಮಿಥುನ್, ದೇವಿ, ಸುಮನ್ ಅವ್ರನ್ನೆಲ್ಲ ಕರ್ಕೊಂಡು ಬಂದು ಮನೇಲಿದ್ದಾಗ, ಮಧ್ಯಾಹ್ನ ಟೈಮ್ ಮನೇಲಿದ್ದಾಗ ಕರ್ಕೊಂಡು ಅವನ್ನ ಎಳ್ಕೊಂಡು ಹೋಗಿ ಹೊರಗಡೆ ಎಲ್ಲ ಸೇರಿಕೊಂಡು ಸರಿ ಹೊಡೆದಿದ್ದಾರೆ ಸರ್. ಹೊಡೆದ್ರು. ಮತ್ತು ನಾನು ಹೋಗಿ ಯಾಕೆ ಹೊಡಿತಾ ಇದೀಯಾ ಅಂತ ಕಿರಣ ಕೇಳುವಾಗ, ಕಿರಣ್ ಮಗನನ್ನು ಕೊಡೋದಿಲ್ಲ, ಮಗಳನ್ನೂ ಕೊಡೋದಿಲ್ಲ, ನಾ ಹೇಳ್ದಂಗೆ ಕೇಳಬೇಕು, ಇಲ್ಲಾಂದ್ರೆ ಸಂಪತ್ತಿಗೂ ಏನಾದರೂ ಮಾಡ್ತೀನಿ ಅಂತೆಲ್ಲ ತುಂಬ ಜೋರು ಜೋರಾಗಿ ಅವರೆಲ್ಲ ನನ್ನ ಜೊತೆ ಹೆದರಿಸಿದ್ರು. ಅದು ನನಗೆ ಟೆನ್ಷನ್ ಆಯಿತು. ನಾನು ಹೆದರ್ಕೊಂಡು ನಾವು ಹೇಳ್ದಂಗೆ ಕಂಪ್ಲೇಂಟ್ ಕೊಡಬೇಕು ಸಂಪತ್ ಮೇಲೆ ಅಂತ ಹೇಳಿದರು. ನಾನು ಹೆದರ್ಕೊಂಡೆ, ಮಗಳನ್ನೂ ಕೊಡೋದಿಲ್ಲ, ಮಕ್ಕಳಿಗೂ ಏನಾದರೂ ಮಾಡ್ತೀನಿ ಅಂತೆಲ್ಲ ಹೆದರಿಸಿದ್ರು, ಮತ್ತು ಸಂಪತ್ತನ್ನು ಬಿಡೋದಿಲ್ಲ ಅಂತ ಹೇಳಿ. ಹಾಗೆ ಹೆದರ್ಕೊಂಡು ನಾನು ಸ್ಟೇಷನಲ್ಲಿ ಆ ಥರ ಕಂಪ್ಲೇಂಟ್ ಕೊಟ್ಟೆ ಅವ್ರ ಮೇಲೆ.
ಕಿರಣ್, ಸಂಗೀತ ಮತ್ತು ಸ್ನೇಹಿತರು ಸಂಪತ್ ಮೇಲೆ ಹಾಕಿದ್ದ ಕೇಸನ್ನೆನ್ನೋ ವಾಪಸ್ ಪಡಿತಾರೆ. ಆದರೆ ಸಂಪತ್ ಉಲ್ಟಾ ಹೊಡೆದಿದ್ದ ಎನ್ನಲಾಗಿದೆ. ಈತ ಕೇಸನ್ನ ವಾಪಸ್ ಪಡೆಯದೆ ಮಾತಿಗೆ ತಪ್ಪಿದ್ದ. ಇದು ಕಿರಣ್ ಅನ್ನು ಇನ್ನಿಲ್ಲದಂತೆ ಉರಿಸಿತ್ತು. ಇದರ ಮಧ್ಯೆ ಜೈಲಿಂದ ಬಂದ ಮೇಲೂ ಸಂಪತ್ ಸಂಗೀತಾಳನ್ನ ಭೇಟಿ ಮಾಡ್ತಾ ಇದ್ದ. ಅವರಿಬ್ಬರ ಅಕ್ರಮ ಸಂಬಂಧ ಕಂಟಿನ್ಯೂ ಆಗಿತ್ತು.
ಕಿರಣ್ ಅವರ ಹೆಂಡತಿ ಹೇಳಿಕೆಯಲ್ಲಿ ಈಗ ಇವರ photo videos, private photos, videos ಇದೆಲ್ಲ ಇಟ್ಕೊಂಡು ಮತ್ತು ತೊಂದರೆ ಕೊಡುವುದು ಕಂಡು ಬಂದಿತ್ತು. ಮತ್ತು ಇವರು ಮನೆಯನ್ನು ಸರಿಪಡಿಸುವುದಕ್ಕೆ ಕಿರಣ್ ಅವರು ಪ್ರಯತ್ನ ಮಾಡಿದರು.
ಸಂಗೀತಾಳ ಖಾಸಗಿ ವಿಡಿಯೋ ಮಾಡಿಟ್ಟುಕೊಂಡು ಆಕೆಗೆ ತನ್ನನ್ನ ಮದುವೆ ಆಗುವಂತೆ ಬೆದರಿಸ್ತಾ ಇದ್ನಂತೆ. ಇಷ್ಟೆಲ್ಲ ಆಗೋವರೆಗೂ ಅತ್ತ ಸಂಪತ್ ಮತ್ತು ಗಣಪತಿ ಇಬ್ಬರೂ ಜೀವದ ಗೆಳೆಯರೇ ಆಗಿರ್ತಾರೆ. ಆದ್ರೆ ಸಂಪತ್ ಇಲ್ಲೂ ಕೂಡ ಜೀವದ ಗೆಳೆಯನಿಗೆ ವಂಚಿಸ್ತಾನೆ. ಗಣಪತಿ ಕುಟುಂಬದ ಕೆಲ ಮಹಿಳೆಯರ ಜೊತೆಗೂ ಸಂಬಂಧ ಬೆಳೆಸಿದ್ದ ಎನ್ನಲಾಗಿದೆ. ಅವರದ್ದೂ ಖಾಸಗಿ ವಿಡಿಯೋ ಮಾಡಿಟ್ಕೊಂಡು ಬೆದರಿಕೆ ಹಾಕ್ತಾ ಇದ್ನಂತೆ. ಯಾವಾಗ ಸಂಪತ್ ತನ್ನ ಬುಡಕ್ಕೆ ಬೆಂಕಿ ಇಟ್ಟನೋ ಗಣಪತಿ ಸಂಪತ್ನ ಸ್ನೇಹ ಮರೆತು ಕೊತ ಕೊತ ಕುದಿತಾನೆ. ಇದೇ ವೇಳೆ ಗಣಪತಿಯ ಕೆಲವು ಶತ್ರುಗಳ ಜೊತೆಗೂ ಸಂಪತ್ ಸ್ನೇಹ ಬೆಳೆಸಿದ್ದು ದ್ವೇಷದ ಬೆಂಕಿಗೆ ತುಪ್ಪ ಸುರಿದಂತಾಗತ್ತೆ. ಒಂದ್ ಕಡೆ ಗಣಪತಿ, ಮತ್ತೊಂದು ಕಡೆ ಕಿರಣ್ ಹಾಗೂ ಸಂಗೀತ ಈ ಸಂಪತ್ನ ಬೆದರಿಕೆ ಕಿರುಕುಳದಿಂದ ಇನ್ನಿಲ್ಲದಂತೆ ನೆಮ್ಮದಿ ಕಳ್ಕೊಳ್ತಾರೆ. ಅದೂ ಅಲ್ಲದೆ ಸಂಪತ್ ಈ ಮೊದಲು ಸಂಗೀತಾಳಿಗೆ ಕೊಟ್ಟಿದ್ದ ಲಕ್ಷಾಂತರ ರೂಪಾಯಿ ಹಣವನ್ನು ವಾಪಸ್ ಮಾಡುವಂತೆ ಹಠಕ್ಕೆ ಬಿದ್ದ ಅಂತ ಆಪ್ತರು ಹೇಳ್ತಾರೆ. ಇವೆಲ್ಲವೂ ಕಿರಣ್, ಗಣಪತಿ ಮತ್ತು ಸಂಗೀತಾಳಿಗೆ ಸಂಪತ್ನ ಮೇಲೆ ಅಸಾಧ್ಯ ದ್ವೇಷ ಬರುವಂತೆ ಮಾಡುತ್ತೆ. ಸೊ ಮೂವರು ಸೇರಿ ಸಂಪತ್ ಕಥೆ ಮುಗಿಸಲು ಸಂಚು ರೂಪಿಸ್ತಾರೆ. ಮೇ ತಿಂಗಳ ಮೊದಲ ವಾರದಲ್ಲೇ ಸಂಪತ್ಗೆ ಮುಹೂರ್ತ ಇಡ್ತಾರಾದ್ರೂ ಕಾರಣಾಂತರಗಳಿಂದ ಅಂದು ಸಂಪತ್ ಬಚಾವಾಗ್ತಾನೆ. ಎರಡನೆಯ ಮುಹೂರ್ತ ಇಟ್ಟಿದ್ದೇ ಮೇ 9ರಂದು. ಅಂದು ಸಂಪತ್ಗೆ ಫೋನ್ ಮಾಡೋ ಸಂಗೀತ ತನ್ನ ಹಾನಗಲ್ ಗ್ರಾಮದಲ್ಲಿ ತಾವಿಬ್ಬರೂ ರೆಗ್ಯುಲರ್ ಆಗಿ ಮೀಟಾಗೋ ಜಾಗಕ್ಕೆ ಸಂಜೆ ಬರುವಂತೆ ಸಂಪತ್ನ ಕರೀತಾಳೆ. ಪ್ರೇಯಸಿಯನ್ನ ಮೀಟಾಗ್ಲಿಕ್ಕೆ ಆಕೆಯ ಊರಿಗೆ ಹೋಗೋವಾಗ್ಲೆಲ್ಲ ಸಂಪತ್ ತನ್ನ ಕಾರಿನ ಬದಲು ಸ್ನೇಹಿತರ ಕಾರನ್ನ ತೆಗೆದುಕೊಂಡು ಹೋಗ್ತಾ ಇದ್ನಂತೆ. ಅಂದು ಕೂಡ ಸಂಪತ್ ತನ್ನ ಹ್ಯುಂಡೈ ಕ್ರೆಟಾ ಕಾರನ್ನ ಸ್ನೇಹಿತ ಕುಶಾಲನಗರದ ಜಾನ್ ಹ್ಯಾಡ್ಲಿ ಮನೆಯಲ್ಲಿ ಬಿಟ್ಟು ಆತನ ಫಿಯೇಟ್ ಪುಂಟೋ ಕಾರನ್ನ ತೆಗೆದುಕೊಂಡು ಹಾನಗಲ್ ಗ್ರಾಮಕ್ಕೆ ಹೋಗ್ತಾನೆ. ಆದ್ರೆ ಅಲ್ಲಿ ತನ್ನ ಸಾವು ಕಾಯ್ತಾ ಇದೆ ಅನ್ನೋ ಸಣ್ಣ ಸುಳಿವು ಆತನಿಗಿರಲ್ಲ. ಹಾನಗಲ್ ಗ್ರಾಮದ ಜನೋಡಾಟ ಇರೋ ಆ ಪ್ರದೇಶಕ್ಕೆ ಸಂಗೀತ ಸಂಪತ್ತನ್ನ ಕರೆಸ್ಕೊಳ್ತಾಳೆ. ಸಂಪತ್ ಕಾರಿಳಿದು ಸಂಗೀತಾಳ ಹತ್ರ ಬರುತ್ತಲೇ ಕಿರಣ್ ಮತ್ತು ಗಣಪತಿ ಮೊದಲು ತಲೆಗೆ ದೊಣ್ಣೆಯಿಂದ ಹಲ್ಲೆ ಮಾಡ್ತಾರೆ. ಆತ ಕೆಳಕ್ಕೆ ಬೀಳ್ತಲೇ ಕತ್ತಿಯಿಂದ ಕೊಚ್ಚಿ ಕಥೆ ಮುಗಿಸ್ತಾರೆ.
ಕಿರಣ್ ಮತ್ತು ಗಣಪತಿ ಇಬ್ಬರಿಗೂ ಸಂಪತ್ ಕುಮಾರ್ ಮೇಲೆ ದ್ವೇಷ ಇತ್ತು. ಈ ದ್ವೇಷವನ್ನು ಇವನು ನಮ್ಮ ಬದುಕಕ್ಕೆ ಬಿಡಲ್ಲ ಅಂದರೆ ಹೇಳಿ ಪ್ಲ್ಯಾನ್ ಮಾಡಿಕೊಂಡು ಮರ್ಡರ್ ಮಾಡಿರೋದು ಪ್ರೈಮ ಫೇಸಿ ಕಂಡು ಬಂದಿದೆ. ಈ ಕೇಸಲ್ಲಿ ಇವರ ನಮಗೆ ಆಲ್ರೆಡಿ 2 ಸಸ್ಪೆಕ್ಟ್ ಸಿಕ್ಕಿದ್ದಾರೆ. ಅವರ ವಿಚಾರಣೆ ನಡೀತಾ ಇದೆ. ಅವರು ಪ್ರೈಮ ಫೇಸಿ ಒಪ್ಕೊಂಡಿದ್ದಾರೆ, ಇದು ಹಿಂಗೆ ಹಿಂಗೆ ಮಾಡಿದ್ವಿ ಅಂದರೆ ಹೇಳ್ತಾ ಇದ್ದಾರೆ.
ಬಳಿಕ ಆತನದ್ದೇ ಕಾರಿನಲ್ಲಿ ದೇಹವನ್ನ ಹಾಕಿಕೊಂಡು ಕೊಡಗಿನ ಗಡಿ ಹಾಸನ ಜಿಲ್ಲೆಯ ಅರಕಲಗೂಡು ತಾಲೂಕಿನ ಎಳಸೂರು ಗ್ರಾಮಕ್ಕೆ ಬರ್ತಾರೆ. ಬಿಸಿಲೆ ಘಾಟ್ನ ಪ್ರಪಾತಕ್ಕೆ ದೇಹವನ್ನು ಎಸೆಯುವುದು ಅವರ ಉದ್ದೇಶವಾಗಿರುತ್ತೆ. ಆದ್ರೆ ಅಲ್ಲಿ ಚೆಕ್ಪೋಸ್ಟ್ನಲ್ಲಿ ಸಿಸಿಟಿವಿ ಇದ್ದಿದ್ರಿಂದ ವಾಪಸ್ ಬರ್ತಾರೆ. ಅಷ್ಟರಲ್ಲಿ ಕಾರಿನಲ್ಲಿ ಡೀಸೆಲ್ ಖಾಲಿಯಾಗ್ತಾ ಬರ್ತಾ ಇದ್ದಿದ್ರಿಂದ ದೇಹವನ್ನ ಅಲ್ಲೇ ನಿರ್ಜನ ಪ್ರದೇಶದಲ್ಲಿ ಬಿಸಾಕಿ ಕಾರನ್ನ ಕಲ್ಲಹಳ್ಳಿ ಬಳಿ ನಿಲ್ಲಿಸಿ ಪರಾರಿಯಾಗ್ತಾರೆ. ಬಳಿಕ ಮೂರು ಮೂರು ಬಾರಿ ತಾವು ಉಟ್ಟ ರಕ್ತಸಿಕ್ತ ಬಟ್ಟೆಯನ್ನು ನೀರಿನಲ್ಲಿ ತೊಳೆದು ಸುಟ್ಟು ಹಾಕ್ತಾರೆ. ಎಲ್ಲೂ ಕೂಡ ಮೊಬೈಲ್ ಬಳಸೋದಿಲ್ಲ. ಕೃತ್ಯದ ಬಳಿಕ ವಾಪಸ್ ಸೋಮವಾರಪೇಟೆಗೆ ಬಂದು ಏನೂ ಆಗೇ ಇಲ್ವೇನೋ ಅನ್ನೋ ಹಾಗೆ ಸಹಜವಾಗಿಯೇ ಇರ್ತಾರೆ. ಆದರೆ ಯಾವಾಗ ಸಂಪತ್ ತೆಗೆದುಕೊಂಡು ಹೋಗಿದ್ದ ಕಾರು ರಕ್ತಸಿಕ್ತವಾಗಿ ಪತ್ತೆಯಾಗಿದೆ ಅನ್ನೋ ಸುದ್ದಿ ಎಲ್ಲೆಡೆ ಹರಡುತ್ತೋ ಕಿರಣ್ ಮತ್ತು ಗಣಪತಿ ಇದ್ದಕ್ಕಿದ್ದಂತೆ ನಾಪತ್ತೆಯಾಗ್ತಾರೆ. ಅಲ್ಲಿಗೆ ಪೊಲೀಸರಿಗೆ ಆರೋಪಿಗಳು ಯಾರು ಅನ್ನೋದು ಸ್ಪಷ್ಟವಾಗತ್ತೆ. ಕೊಡಗು ಎಸ್ಪಿ ರಾಮರಾಜನ್ ಅವರ ಮಾರ್ಗದರ್ಶನದಲ್ಲಿ ವಿಶೇಷ ತಂಡ ರಚನೆಯಾಗಿ 4 ದಿನಗಳಲ್ಲಿ ಎಲ್ಲ ಮೂವರು ಆರೋಪಿಗಳನ್ನ ಹೆಡೆಮುರಿ ಕಟ್ಟಲಾಗುತ್ತೆ. ಹೀಗೆ ಹೆಣ್ಣು ಹೊನ್ನು ಅಂತ ಹಿಂದೆ ಬಿದ್ದು ಹೋದ ಸಂಪತ್ ಅನ್ಯಾಯವಾಗಿ ಮಣ್ಣಾಗ್ತಾನೆ. ಆತ ಹೆಣ್ಣು ಬಾಕನಿರಬಹುದು, ವಂಚಕನಾಗಿರಬಹುದು, ಏನೇ ಆಗಿರಬಹುದು, ಆದರೆ ಕೊಲ್ಲುವ ಅಧಿಕಾರ ಯಾರಿಗೂ ಇಲ್ಲ. ಹಾಗಾಗಿ ಒಂದು ಜೀವವನ್ನ ಬಲಿ ಪಡೆದವರಿಗೆ ಶಿಕ್ಷೆಯಾಗಲೇಬೇಕು ಅನ್ನೋದು ಎಲ್ಲರ ಆಗ್ರಹ.